ಲಿಂಗಾಯತ ಧರ್ಮನ ಧಾರ್ಮಿಕ ಅಲ್ಪಸಂಖ್ಯಾತರು ಎಂದು ಘೋಷಿಸಬೇಕು ಅಂತ ಮನವಿ ಮಾಡಬೇಕು ಅಂತೇಳಿ ನಾನು ರಾಜ್ಯ ಸರ್ಕಾರದಲ್ಲಿ ಒತ್ತಾಯ ಮಾಡುತ್ತಿದ್ದೇನೆ. ಈ ಹೋರಾಟದಲ್ಲಿ ನಮ್ಮ ಶತ್ರುಗಳ್ಯಾರು, ನಮ್ಮ ಮಿತ್ರಗಳ್ಯಾರು ಅಂತ ನಾವು ಗುರುತಿಸೋದಕ್ಕೆ ಸಾಧ್ಯ ಆಗಬೇಕು. ನಮ್ಮ ಶತ್ರುಗಳನ್ನ ನಮ್ಮ ಭುಜದ ಮೇಲಿಟ್ಕೊಂಡು ಕುಣಿಯುತ್ತಾ ಹೋರಾಟ ಮಾಡಿದ್ರೆ ಅದು ಯಶಸ್ಸು ಕಾಣಿಸೋದಿಲ್ಲ. ಸಮಾನ ಮನಸ್ಕರನ್ನ ಜೊತೆಯಲ್ಲಿಟ್ಟುಕೊಂಡು ಒಂದು ಸೈದ್ಧಾಂತಿಕ ಹೋರಾಟ ಮುನ್ನಡೆಯಬೇಕಾಗಿದೆ. ಆ ಹೋರಾಟಕ್ಕೆ ನನ್ನ ಅಭಿಪ್ರಾಯದಲ್ಲಿ ಖಂಡಿತವಾಗಿಯೂ ಜಯ ಸಿಗೇ ಸಿಗುತ್ತೆ, ಇವತ್ತಲ್ಲ ನಾಳೆ ಸಿಗೇ ಸಿಗುತ್ತೆ. ಶ್ರಮಜೀವಿಗಳು ರಾತ್ರಿ ಹಗಲು ದುಡಿದರು ಎರಡು ಹೊತ್ತು ಊಟ ದಕ್ಕಿಸಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತಿರಲಿಲ್ಲ. ಶಿಕ್ಷಣದಿಂದ, ಆಡಳಿತದಿಂದ, ಆಸ್ತಿಯ ಹಕ್ಕಿನಿಂದ ಆಯುಧಗಳನ್ನು ಹೊಂದದಂತೆ ವಂಚಿಸಿದರು, ಗುಲಾಮರಂತೆ ನಡೆಸಿಕೊಂಡ್ರು. ಇಂತಹ ಕ್ರೂರ ವ್ಯವಸ್ಥೆಯ ವಿರುದ್ಧ, ಅಮಾನವೀಯ ಸ್ಥಿತಿಯ ವಿರುದ್ಧ ಎದ್ದ ಧ್ವನಿಯೇ ವಚನ ಚಳವಳಿ. ಜಗತ್ತಿನ ಹೆಚ್ಚಿನ ದಾರ್ಶನಿಕರು ಈ ಜನ್ಮದಲ್ಲಿ ಕಾಯಕ ಮಾಡಿದರೆ ಮುಂದಿನ ಜನ್ಮದಲ್ಲಿ ಕೈಲಾಸಕ್ಕೆ ಹೋಗುತ್ತಾರೆ ಎಂದು ಸಾರಿದರು. ಆದರೆ ವಚನಕಾರರು ಕಾಯಕವೇ ಕೈಲಾಸವೆಂದು ಹೊಸ ತಾತ್ಪರ್ಯ ಬರೆದರು. ಇವತ್ತು ಬಸವ ಸಂಸ್ಕೃತಿ ಅಭಿಯಾನದಲ್ಲೂ ಭಾಗವಹಿಸಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಪೂಜ್ಯರಿಗೆ ಹಾಗೂ ತಮ್ಮೆಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ. ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕರ್ನಾಟಕ ಸರ್ಕಾರ ನನ್ನ ಅಧ್ಯಕ್ಷತೆಯಲ್ಲಿ ನೀಡಿರ್ತಕ್ಕಂಥ ಆಯೋಗದ ವರದಿಯನ್ನು ಒಪ್ಪಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿತು. ಯಾವುದೇ ಸಕಾರಣ ನೀಡದೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಶಿಫಾರಸನ್ನು ಹಿಂದಿರುಗಿಸಿದೆ. ಸ್ಪಷ್ಟನೆಯನ್ನು ನೀಡಿ, ವಿವರಣೆಯನ್ನು ನೀಡಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಮತ್ತೊಂದು ಸಲ ಮಂಡಿಸಬೇಕು. ಲಿಂಗಾಯತ ಧರ್ಮನ ಧಾರ್ಮಿಕ ಅಲ್ಪಸಂಖ್ಯಾತರು ಎಂದು ಘೋಷಿಸಬೇಕು ಅಂತ ಮನವಿ ಮಾಡಬೇಕು ಅಂತೇಳಿ ನಾನು ರಾಜ್ಯ ಸರ್ಕಾರದಲ್ಲಿ ಒತ್ತಾಯ ಮಾಡುತ್ತಿದ್ದೇನೆ. ಬಂಧುಗಳೇ, ಎಲ್ಲಿಯವರೆಗೂ ಲಿಂಗಾಯತ ಧರ್ಮಕ್ಕೆ ಧಾರ್ಮಿಕ ಅಲ್ಪಸಂಖ್ಯಾತರ ಮಾನ್ಯತೆ ಸಿಗೋದಿಲ್ಲ ಅಲ್ಲಿಯವರೆಗೂ ಹೋರಾಟ ಮುಂದುವರಿಬೇಕು. ಈ ಹೋರಾಟದಲ್ಲಿ ನಮ್ಮ ಶತ್ರುಗಳ್ಯಾರು, ನಮ್ಮ ಮಿತ್ರಗಳ್ಯಾರು ಅಂತ ನಾವು ಗುರುತಿಸೋದಕ್ಕೆ ಸಾಧ್ಯ ಆಗಬೇಕು. ನಮ್ಮ ಶತ್ರುಗಳನ್ನ ನಮ್ಮ ಭುಜದ ಮೇಲಿಟ್ಕೊಂಡು ಕುಣಿಯುತ್ತಾ ಹೋರಾಟ ಮಾಡಿದ್ರೆ ಅದು ಯಶಸ್ಸು ಕಾಣಿಸೋದಿಲ್ಲ. ಶತ್ರುಗಳನ್ನ ಈ ಹೋರಾಟದ ಹೊರಗಡೆ ಇಟ್ಟು ಸಮಾನ ಮನಸ್ಕರನ್ನ ಜೊತೆಯಲ್ಲಿಟ್ಟುಕೊಂಡು ಒಂದು ಸೈದ್ಧಾಂತಿಕ ಹೋರಾಟ ಮುನ್ನಡೆಯಬೇಕಾಗಿದೆ. ಆ ಹೋರಾಟಕ್ಕೆ ನನ್ನ ಅಭಿಪ್ರಾಯದಲ್ಲಿ ಖಂಡಿತವಾಗಿಯೂ ಜಯ ಸಿಗೇ ಸಿಗುತ್ತೆ, ಇವತ್ತಲ್ಲ ನಾಳೆ ಸಿಗೇ ಸಿಗುತ್ತೆ. ಆತ್ಮೀಯರೇ, ಕರ್ನಾಟಕ ಸರ್ಕಾರ Basavanna ನವರನ್ನ ಸಾಂಸ್ಕೃತಿಕ ನಾಯಕನನ್ನಾಗಿ ಘೋಷಣೆ ಮಾಡಿರ್ತಕ್ಕಂಥದ್ದು ಹೆಮ್ಮೆ ಮತ್ತು ಸಂತೋಷದ ವಿಚಾರ ನನಗೆ. ಹಾಗಾಗಿ ಸರ್ಕಾರ ಅಭಿನಂದನೆಗೆ ಅರ್ಹರು ಅಂತ ನಾನು ಅಭಿಪ್ರಾಯ ಪಡುತ್ತೇನೆ. ಸರ್ಕಾರದ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗದ ಪ್ರತಿನಿಧಿಸುವ ಚಟುವಟಿಕೆಗಳಲ್ಲಿ ಬಸವ ತತ್ವ ಪ್ರತಿಬಿಂಬಿಸಿದರೆ ಮಾತ್ರ Basavanna ನವರನ್ನ ಸಾಂಸ್ಕೃತಿಕ ನಾಯಕನನ್ನಾಗಿ ಘೋಷಣೆ ಮಾಡಿದ್ದಕ್ಕೆ ಸಾರ್ಥಕತೆ ಸಿಗೋದು. ಅಂದ್ರೆ ನಮಗೆ ಜವಾಬ್ದಾರಿ ಇಲ್ವಾ? ಬಸವ ಧರ್ಮ ಬೇರೆ, ಬಸವ ತತ್ವ ಬೇರೆ. ಬಸವ ಧರ್ಮನ ಯಾರಿಗೂ ಇಷ್ಟ ಇದೆಯೋ ಅವರು ಅನುಸರಿಸಿ. ಆದರೆ ಬಸವ ತತ್ವ ಕರ್ನಾಟಕ ರಾಜ್ಯದ ಜನತೆಗೆ ಮಾತ್ರ ಅಲ್ಲ, ಭಾರತ ದೇಶದ ಜನತೆಗೆ ಮಾತ್ರ ಅಲ್ಲ, ಜಗತ್ತಿನ ಎಲ್ಲ ಮಾನವರಿಗೆ, ಪ್ರಾಣಿಗಳಿಗೆ, ಜೀವರಾಶಿಗಳಿಗೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ತತ್ವ ಅದು ಬಸವ ತತ್ವ.
ಆ ಬಸವ ತತ್ವವನ್ನ ಅನುಷ್ಠಾನಗೊಳಿಸೋದಕ್ಕೆ, ಜನರಲ್ಲಿ ಅರಿವನ್ನು ಮೂಡಿಸೋದಕ್ಕೆ ನನ್ನ ಅನುಭವದಲ್ಲಿ ಇಷ್ಟೊಂದು ಮಹನೀಯರು, ಇಷ್ಟೊಂದು ಪೂಜ್ಯರು ಮಠದಿಂದ ಹೊರಗಡೆ ಬಂದರು, ಪೀಠದಿಂದ ಹೊರಗಡೆ ಬಂದರು, ಜನರ ಮಧ್ಯೆ ಹೋದರು, ಬೀದಿಯಲ್ಲಿ ನಡೆದಾಡಿದ್ರು, ಬಸವ ಸಂಸ್ಕೃತಿಯನ್ನು ಬಿತ್ತಿದ್ರು. ಇದು ನಿರಂತರವಾಗಿ ನಡೀಬೇಕು. ಆ ದಿಕ್ಕಿನಲ್ಲಿ ಪೂಜ್ಯರು ಮಾಡಿರ್ತಕ್ಕಂಥ ಒಂದು ತಿಂಗಳ ಅಭಿಯಾನ ಏನಿದೆ ಅದಕ್ಕೆ ನಾನು ಶರಣು ಶರಣು ಶರಣು. ಭಾರತ ದೇಶದಲ್ಲಿ 4635 ಜಾತಿಗಳು, ಉಪಜಾತಿಗಳಿವೆ. ಈ ಜಾತಿ ವ್ಯವಸ್ಥೆಯಲ್ಲಿ ಮಹಿಳೆಯರು, ಶೂದ್ರರು, ಅಸ್ಪೃಶ್ಯರು, ದುಡಿಯುವ ಜನ, ಇವರ ಶ್ರಮದಿಂದ ಉತ್ಪತ್ತಿಯಾಗುವ ಸಂಪತ್ತು ಉಳಿದ ಪರಾವಲಂಬಿಗಳು ಅನುಭವಿಸುತ್ತಿದ್ದಾರೆ. ಶ್ರಮಜೀವಿಗಳು ರಾತ್ರಿ ಹಗಲು ದುಡಿದರು ಎರಡು ಹೊತ್ತು ಊಟ ದಕ್ಕಿಸಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತಿರಲಿಲ್ಲ. ಶಿಕ್ಷಣದಿಂದ, ಆಡಳಿತದಿಂದ, ಆಸ್ತಿಯ ಹಕ್ಕಿನಿಂದ ಆಯುಧಗಳನ್ನು ಹೊಂದದಂತೆ ವಂಚಿಸಿದರು. ಕಡು ಬಡತನ, ದಾರಿದ್ರ್ಯ, ಹಿಂಸೆ, ಶೋಷಣೆ, ದಬ್ಬಾಳಿಕೆ, ಸಾಮಾಜಿಕ ಅವಮಾನಕ್ಕೆ ಗುರಿಪಡಿಸಿದರು. ಗುಲಾಮರಂತೆ ನಡೆಸಿಕೊಂಡ್ರು. ಇಂತಹ ಕ್ರೂರ ವ್ಯವಸ್ಥೆಯ ವಿರುದ್ಧ, ಅಮಾನವೀಯ ಸ್ಥಿತಿಯ ವಿರುದ್ಧ ಎದ್ದ ಧ್ವನಿಯೇ ವಚನ ಚಳುವಳಿ. ಈ ವಚನ ಚಳುವಳಿಯಲ್ಲಿ ವಚನಕಾರರು ನೂರಾರು ಸಾವಿರಾರು ವಚನಗಳನ್ನ ಶ್ರಮಜೀವಿಗಳ ಶ್ರಮಶಕ್ತಿಯ, ಶ್ರಮ ಸಂಸ್ಕೃತಿಯ ಬಗ್ಗೆ ಬರೆದಿದ್ದಾರೆ. ಆ ಎಲ್ಲ ವಚನಗಳನ್ನ ನಾನು ಓದೋದಕ್ಕೆ ಹೋಗೋದಿಲ್ಲ. ಆದರೆ ಎಲ್ಲ ವಚನಗಳ ಸಾರಾಂಶ ಏನಿದೆ ಅಂತಂದ್ರೆ, ಜಗತ್ತಿನ ಹೆಚ್ಚಿನ ದಾರ್ಶನಿಕರು ಈ ಜನ್ಮದಲ್ಲಿ ಕಾಯಕ ಮಾಡಿದರೆ ಮುಂದಿನ ಜನ್ಮದಲ್ಲಿ ಕೈಲಾಸಕ್ಕೆ ಹೋಗುತ್ತಾರೆ ಎಂದು ಸಾರಿದರು. ಆದರೆ ವಚನಕಾರರು ಕಾಯಕವೇ ಕೈಲಾಸವೆಂದು ಹೊಸ ತಾತ್ಪರ್ಯ ಬರೆದರು. ಪ್ರತಿಯೊಬ್ಬರು ದುಡಿದು ಸಂಪಾದನೆ ಮಾಡಿ ಬದುಕಬೇಕು ಅಂತ. ಅವರು ಅಲ್ಲಿಗೆ ನಿಲ್ಲಿಲ್ಲ ಬಂಧುಗಳೇ. ದೇವರು ಸಹ ದುಡಿದು ತನ್ನ ಎಕ್ಸಿಸ್ಟೆನ್ಸ ರುಜುವಾತು ಪಡಿಸ್ಕೊ ಹೊರತು ದೇವರು ಕೂಡ ಕೂತು ತಿನ್ನೋ ಹಂಗಿಲ್ಲ ಅಂತೇಳಿ ವಚನಕಾರರು ಸಾರಿದರು.
ಮಾಡುವಂತ ಕಾಯಕ ಭಕ್ತಿ, ಸತ್ಯ, ಶುದ್ಧ ಮನಸ್ಸಿನಿಂದ ಮಾಡಬೇಕೆಂದರು. ಕಾಯಕವ ಮಾಡುವಾಗ ದೇವರೇ ಬಂದರು ಹಿಂದು ಮುಂದು ನೋಡದೆ ತಮ್ಮ ಕಾಯಕವನ್ನು ಮುಂದುವರಿಸಬೇಕು ಎಂದರು. ಪೂಜೆಗಿಂತ ಕಾಯಕ ಶ್ರೇಷ್ಠವಾದದ್ದೆಂದು, ಕಾಯಕವೇ ಪೂಜೆ ಎಂದು ಸಾರಿದರು. ಕಾಯಕದ ಮೇಲೂ ಕೀಳೆಂಬುದಿಲ್ಲ, ಚಿಕ್ಕದು ದೊಡ್ಡದೆಂಬುದಿಲ್ಲ, ಆ ಜಾತಿ ಈ ಜಾತಿ ಎಂಬುದಿಲ್ಲ, ಎಲ್ಲ ರೀತಿಯ ಕಾಯಕವು ಮಹತ್ವದೇ ಎಂದು ವಚನಕಾರರು ಸಾರಿದರು. ಸಾಮೂಹಿಕ ದುಡಿಮೆಯಿಂದ ಸಂತೋಷವನ್ನು ಪಡೆಯಬಹುದೆಂದರು. ಸಾಮರ್ಥ್ಯಕ್ಕೆ ಅನುಗುಣವಾಗಿ ದುಡಿಯಬೇಕು, ದುಡಿಮೆಗೆ ಅಗತ್ಯವಾಗಿ ಪ್ರತಿಫಲವನ್ನು ಪಡೆಯಬೇಕು, ಹೆಚ್ಚಿನ ಪ್ರತಿಫಲಕ್ಕೆ ಆಸೆ ಪಡಬಾರದೆಂದು ವಚನಕಾರರು ಸಾರಿದರು. ನಿಮ್ಮ ಕಾಯಕದಿಂದ ಸಿಕ್ಕ ಪ್ರತಿಫಲವನ್ನ ನಿಮಗೆ ಅಗತ್ಯವಿರದಷ್ಟು ಬಳಸ್ಕೋಬೇಕು, ಉಳಿದಿದ್ದನ್ನ ದಾಸೋಹ ಮಾಡಬೇಕು. ದಾನನ್ನ ಕಿತ್ತಾಕಿ ದಾಸೋಹ ಅಂತಕ್ಕಂಥ ಹೊಸ ತಾತ್ಪರ್ಯನ್ನ ಈ ಜಗತ್ತಿಗೆ ನೀಡಿದಂಥ ಶ್ರೇಷ್ಠರು ನಮ್ಮ ವಚನಕಾರರು. ಬಹುಶಃ ಜಗತ್ತಿನ ಯಾವ ಧರ್ಮದಲ್ಲೂ, ಯಾವ ನಾಗರಿಕತೆಯಲ್ಲಿ, ಯಾವ ಸಂತರು ಕೂಡ ಇಂಥ ಮಹತ್ತರ ವಿಚಾರಗಳನ್ನ ಕಾಯಕಕ್ಕೆ, ಶ್ರಮಿಕರ ಬಗ್ಗೆ ಹೇಳಿಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.